ಟೊಮ್ಯಾಟೊ ತಿಂದರೆ ಏನಾಗುತ್ತೆ, ಟೊಮ್ಯಾಟೊ ಎಷ್ಟು ತಿಂದರೆ ಒಳ್ಳೆಯದು, ಎಷ್ಟು ತಿಂದರೆ ಕೆಟ್ಟದ್ದು, ಈ ಎಲ್ಲ ಡೀಟೇಲ್ಸ್ನ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಟೊಮ್ಯಾಟೊ ಆಲ್ಮೋಸ್ಟ್ ನಾವೆಲ್ಲರೂ ಕೂಡ ಪ್ರತಿದಿನ ಯೂಸ್ ಮಾಡುವಂತಹ ಒಂದು ತರಕಾರಿ ಅಲ್ವಾ? ಎಲ್ಲ ರೀತಿಯ ಅಡುಗೆಗಳಲ್ಲಿ ಸೂಟ್ ಆಗುತ್ತೆ ಇದು, ಎಲ್ಲ ರೀತಿಯ ಅಡುಗೆಗಳಿಗೆ ಹೊಂದಿಕೊಳ್ಳುತ್ತೆ. ಹಾಗಾಗಿ ನಾವು ಆಲ್ಮೋಸ್ಟ್ ಯೂಸ್ ಮಾಡ್ತೀವಿ. ಆದರೆ ನಾವು ಯಾವತ್ತಾದರೂ ಈ ಟೊಮ್ಯಾಟೊ ತಿನ್ನೋದ್ರಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ, ಎಷ್ಟೊಂದು ಸೈಡ್ ಎಫೆಕ್ಟ್ಸ್ ಇದೆ ಅನ್ನೋದನ್ನು ತಿಳ್ಕೊಂಡಿದ್ದೀವಾ? ಕೆಲವೊಮ್ಮೆ ಇಲ್ಲ ಅಂತ ಅನಿಸುತ್ತೆ. ಸೊ ಇವತ್ತು ನಾನು ಟೊಮ್ಯಾಟೊ ತಿನ್ನೋದ್ರಿಂದ ಏನೇನು ಹೆಲ್ಪ್ ಆಗುತ್ತೆ, ಅದೇ ರೀತಿ ಯಾವ್ಯಾವ ರೀತಿ ಸೈಡ್ ಎಫೆಕ್ಟ್ಸ್ ಅಥವಾ ಹೆಲ್ತ್ ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಟೊಮ್ಯಾಟೊ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಯಾವ ರೀತಿ ಬೆನಿಫಿಟ್ಸ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಮೊದಲನೇದು ನಾವು ನಾರ್ಮಲ್ ಆಗಿ ಹೇಳ್ಬೋದು ಅಂತ ಹೇಳಿದರೆ, ಇದು ನಾಲ್ಗೆಗೆ ತುಂಬ ರುಚಿ ಕೊಡುತ್ತೆ. ಅದರಿಂದ ನಾವು ಬೇರೆ ಬೇರೆ ರೀತಿಯ ಡಿಶಸ್ ಮಾಡೋದ್ರಿಂದ ತುಂಬ ರುಚಿ ಕೊಡುತ್ತೆ. ಅದೇ ರೀತಿ ಇದನ್ನು ಬ್ಯೂಟಿ ಟ್ರೀಟ್ಮೆಂಟ್ಗಳಲ್ಲಿ, ಅಂದರೆ ನಮ್ಮ ಸೌಂದರ್ಯವರ್ಧಕವಾಗಿ ಮುಖದಲ್ಲಿ ಏನಾದರೂ ಫೇಸ್ ಪ್ಯಾಕ್ ಮಾಡೋದು ಅಥವಾ ಟ್ಯಾನ್ ರಿಮೂವಲ್ಗೆ ಈ ಥರ ಎಲ್ಲದಕ್ಕೂ ಕೂಡ ನಾವು ಯೂಸ್ ಮಾಡ್ತೀವಿ. ಮುಖದಲ್ಲಿ ಕಪ್ಪು ಕಲೆ ಇದ್ದರೆ ಎಲ್ಲ ಕೂಡ ಹೋಗುತ್ತೆ ಈ ಟೊಮ್ಯಾಟೊ ಇಂದ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದರೆ, ಇದು ಚರ್ಮಕ್ಕೆ ತುಂಬಾ ಒಳ್ಳೆಯದು. ನಾವು ಪ್ರತಿದಿನ ಇದನ್ನು ತಿನ್ನೋದ್ರಿಂದ ನಮ್ಮ ಚರ್ಮ ಕಾಂತಿಯುಕ್ತವಾಗುತ್ತೆ, ಹಾಗೆ ತುಂಬ ಸಾಫ್ಟ್ ಕೂಡ ಆಗುತ್ತೆ, ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದರೆ, ಕೆಲವೊಂದು ರಿಸರ್ಚ್ ಪ್ರಕಾರ ಇದು ಏನು ಸೂರ್ಯನಿಂದ ಅತಿನೇರಳೆ ಕಿರಣಗಳು ಅಥವಾ UV race ಅಂತ ಏನು ಹೇಳ್ತೀವಲ್ಲ, ಅಲ್ಟ್ರಾ ವೈಲೆಟ್ ರೇಸ್ ಅಂತ, ಅದರಿಂದ ನಮ್ಮ ಸ್ಕಿನ್ನನ್ನು ಅಥವಾ ನಮ್ಮ ದೇಹವನ್ನು ರಕ್ಷಿಸೋಕೆ ಈ ಟೊಮ್ಯಾಟೊ ಹೆಲ್ಪ್ ಮಾಡುತ್ತೆ ಅನ್ನೋದು ಕೂಡ ತಿಳಿದು ಬಂದಿದೆ. ಇವೆಲ್ಲ ಟೊಮ್ಯಾಟೊಯಿಂದ ಆಗುವಂತಹ ಹೆಲ್ತ್ ಬೆನಿಫಿಟ್ಸ್ಗಳು ಅಥವಾ ನಮ್ಮ ದೇಹಕ್ಕೆ ಆಗುವಂತಹ ಬೆನಿಫಿಟ್ಸ್ಗಳಾದರೆ, ಇನ್ನು ಕೆಲವೊಂದು ಸೈಡ್ ಎಫೆಕ್ಟ್ಸ್ ಕೂಡ ಇರುತ್ತೆ. ಬಟ್ ಸೈಡ್ ಎಫೆಕ್ಟ್ಸ್ ಯಾವಾಗ ಅಂತ ಹೇಳಿದರೆ, ನಾವು ಅತಿಯಾಗಿ ಅಥವಾ ಒಂದು ಲಿಮಿಟ್ಗಿಂತ ಜಾಸ್ತಿ ಟೊಮ್ಯಾಟೊವನ್ನು ತಿಂದಾಗ. ಸೊ ನಾವು ಪ್ರತಿದಿನ ಟೊಮ್ಯಾಟೊ ತಿಂತಾ ಇದ್ದಾಗ ಒಂದು ಲಿಮಿಟ್ ಮೀರಿ ತಿಂತಾ ಇದ್ದರೆ ಏನೇನು ಪ್ರಾಬ್ಲಮ್ಸ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಹೇಳ್ಬೋದಂತ ಹೇಳಿದರೆ, ನಾವು ತುಂಬ ಜಾಸ್ತಿ ಟೊಮ್ಯಾಟೊನ ಯೂಸ್ ಮಾಡ್ತಾ ಇದ್ದರೆ ಇದು ನಮ್ಮ ಡೈಜೆಷನ್ ಪ್ರಾಬ್ಲಮ್ಗೆ ಒಂದು ಕಾರಣ ಆಗಬಹುದು, ಅಜೀರ್ಣ ಆಗಬಹುದು, ಬೇದಿ ಥರ ಸ್ಟಾರ್ಟ್ ಆಗಬಹುದು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟಾಗಿ ತುಂಬ ಜನಕ್ಕೆ ಗೊತ್ತಿರುವಂಥದ್ದೇ ಇದು, ಟೊಮ್ಯಾಟೊ ಜಾಸ್ತಿ ತಿನ್ನೋದ್ರಿಂದ ಕಿಡ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಮೂತ್ರಕೋಶದ ಸಮಸ್ಯೆಗಳೆಲ್ಲ ಕೂಡ ಸ್ಟಾರ್ಟ್ ಆಗುತ್ತೆ. ಎಸ್ಪೆಷಲಿ ಕಿಡ್ನಿಯಲ್ಲಿ ಸ್ಟೋನ್ ಫಾರ್ಮ್ ಆಗುತ್ತೆ. ಯಾಕೆ ಅಂತ ಹೇಳಿದರೆ, ಈ ಟೊಮ್ಯಾಟೊ ಅಲ್ಲಿ ಕ್ಯಾಲ್ಶಿಯಂ ಅಂಶ ಜಾಸ್ತಿನೇ ಇರುತ್ತೆ. ಸೊ ನಾವು ಒಂದು ಲಿಮಿಟಲ್ಲಿ ತಿಂದರೆ ಅಷ್ಟೊಂದೇನು ಪ್ರಾಬ್ಲಮ್ ಆಗಲ್ಲ, ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂತಹ ಕ್ಯಾಲ್ಶಿಯಂ ಸಿಗುತ್ತೆ. ಬಟ್ ನಾವು ಅಗತ್ಯಕ್ಕಿಂತ ಜಾಸ್ತಿ ತಿಂದಾಗ ಏನಾಗುತ್ತೆ, ಆ ಕ್ಯಾಲ್ಶಿಯಂ ಕರೆಕ್ಟಾಗಿ ಜೀರ್ಣ ಆಗಲ್ಲ, ಸೊ ಅದು ಸ್ಟೋನ್ ಥರದಲ್ಲಿ ಅಥವಾ ಕಲ್ಲಿನ ಥರದಲ್ಲಿ, ಹರಳಿನ ಥರದಲ್ಲಿ ಫಾರ್ಮ್ ಆಗ್ತಾ ಹೋಗುತ್ತೆ. ಸೊ ಇದರಿಂದಾಗಿ ಕಿಡ್ನಿ ಸ್ಟೋನ್ ಆಗುವ ಸಂಭವ ತುಂಬಾ ಜಾಸ್ತಿ ಇರುತ್ತೆ. ಇನ್ನು ನೆಕ್ಸ್ಟ್ ಸೈಡ್ ಎಫೆಕ್ಟ್ಸ್ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ತುಂಬ ಜಾಸ್ತಿ ಟೊಮ್ಯಾಟೊ ತಿಂದಾಗ ಮೈಕೈ ನೋವೆಲ್ಲ ಕೂಡ ಸ್ಟಾರ್ಟ್ ಆಗಬಹುದು. ಇದು ಕೂಡ ಟೊಮ್ಯಾಟೊವನ್ನು ಜಾಸ್ತಿ ತಿನ್ನೋದ್ರಿಂದ ಆಗೋದು ಬರೋಕ್ಕೆ ಶುರುವಾಗುತ್ತೆ. ನಾವು ಅವೆಲ್ಲ ಹೆಲ್ತ್ ಪ್ರಾಬ್ಲಮ್ಸ್ಗಳನ್ನು ಎದುರಿಸಬೇಕಾಗತ್ತೆ. ಇವತ್ತು ನಾನಿಲ್ಲಿ ಹೇಳಿರುವಂತಹ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.